ನೀವು ನೋಡ್ತಿದ್ದೀರಾ TV 46 news Kannada. ನಾನು ಮೇಘನಾ ಲೋಕೇಶ್. ತಾಲೂಕಿನ ಹಾನುಬಾಳು ಹೋಬಳಿಯ ಮೂರ್ಕಣ್ಣುಗುಡ್ಡ ವ್ಯಾಪ್ತಿಗೆ ಒಳಪಡುವ 8 ಗ್ರಾಮಗಳ ಪ್ರತಿಯೊಬ್ಬ ರೈತರಿಗೂ ಕರ್ನಾಟಕ ಅರಣ್ಯ ಕಾಯ್ದೆ 1963ರ 64 ಅಡಿಯಲ್ಲಿ ನೋಟಿಸ್ ಜಾರಿ ಮಾಡಿತ್ತು. ಕಂದಾಯ ಜಮೀನಾಗಿದ್ದರೂ ಕೂಡ ವಾಸವಿರುವ ಕೂಲಿ ಕಾರ್ಮಿಕರ ಹಾಗೂ ಹಿಡುವಳಿದಾರರ ಮನೆಗಳ ತೆರವಿಗೆ ಆದೇಶ ಮಾಡುತ್ತಿದ್ದಾರೆ. ಇದರಿಂದ ಮೂಲ ನಿವಾಸಿಗಳಿಗೆ ಆತಂಕ ಎದುರಾಗಿದೆ ಎಂದು ಮಾಜಿ ಶಾಸಕ ಎಚ್ಎಂ ವಿಶ್ವನಾಥ್ ಅರಣ್ಯ ಅಧಿಕಾರಿಗಳ ಹಾಗೂ ಕಂದಾಯ ಇಲಾಖೆ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಮೂರ್ಕಣ್ಣು ಗುಡ್ಡದ ಅಗನಿ ಗ್ರಾಮದಲ್ಲಿ ತಮ್ಮ ಉಳಿವಿಗಾಗಿ 8 ಗ್ರಾಮಸ್ಥರು ಅರಣ್ಯಾಧಿಕಾರಿಗಳು ಹಾಗೂ ಕಂದಾಯ ಅಧಿಕಾರಿಗಳ ವಿರುದ್ಧ ಕಾನೂನು ಹೋರಾಟಕ್ಕೆ ಸಂಬಂಧಿಸಿದ ಸಭೆ ನಡೆಸಲಾಯಿತು. ಸಭೆಯ ಅಧ್ಯಕ್ಷತೆ ವಹಿಸಿಕೊಂಡ ಮಾಜಿ ಶಾಸಕರಾದ ಎಚ್ಎಂ ವಿಶ್ವನಾಥ್ ಈ ಸಂದರ್ಭದಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿ, ತುಂಬಾ ವರ್ಷಗಳಿಂದ ಇಲ್ಲಿ ಜನರು ತಮ್ಮ ಜೀವನ ಹಾಗೂ ಬದುಕು ಕಟ್ಟಿಕೊಂಡಿದ್ದಾರೆ. ಈಗಾಗಲೇ ಇಲ್ಲಿ ಕೆಲವರಿಗೆ 94C ಅಡಿಯಲ್ಲಿ ಮನೆ ಮಂಜೂರು ಮಾಡಿಕೊಟ್ಟಿದ್ದಾರೆ. ಇಲ್ಲಿ ಎಚ್ಆರ್ಪಿ ಹಾಗೂ ಮಾಜಿ ಸೈನಿಕರಿಗೆ ಜಮೀನು ಮೀಸಲಾತಿ ಇದೆ. ಅಲ್ಲದೆ ಇಲ್ಲಿಂದ ಎತ್ತಿನಹೊಳೆ ನೀರಾವರಿ ಯೋಜನೆ ಶುರುವಾಗುತ್ತಿದೆ. ಅಲ್ಲದೆ ಅತಿಯಾದ ಮಳೆಯಿಂದ ಇಲ್ಲಿಯ ಬೆಳೆಗಾರರ ಜೀವನ ಅತಂತ್ರ ಸ್ಥಿತಿಯಲ್ಲಿದೆ. ಆದರೆ ಈಗ ಅರಣ್ಯ ಅಧಿಕಾರಿಗಳು ಹಾಗೂ ಕಂದಾಯ ಅಧಿಕಾರಿಗಳು ರೈತರಿಗೆ ಸೆಕ್ಷನ್ 4 ಅಡಿಯಲ್ಲಿ ನೋಟಿಸ್ ಕೊಡುವುದಕ್ಕೆ ಮುಂದಾಗಿದ್ದು, ಒಕ್ಕಲೆಬ್ಬಿಸುವ ಹುನ್ನಾರ ನಡೆಯುತ್ತಿದೆ. ಮೂರ್ಕಣ್ಣು ಗುಡ್ಡದ ವ್ಯಾಪ್ತಿಯ 8 ಗ್ರಾಮಗಳಾದ ಅಗನಿ, ಕಾಡುಮನೆ ಗ್ರಾಮ, ಕಾಡುಮನೆ ಎಸ್ಟೇಟ್, ನಡಳ್ಳಿ, ಕ್ಯಾಮನಹಳ್ಳಿ, ಮಲ್ಲಗದ್ದೆ, ಅಚ್ಚನಹಳ್ಳಿ, ಮಂಜನಹಳ್ಳಿ, ಬಿಳಿಸಾರೆ ಗ್ರಾಮಸ್ಥರು ಆತಂಕದಲ್ಲಿ ತಮ್ಮ ಜೀವನ ನಡೆಸುವಂತಾಗಿದೆ. 1963ರ ಕರ್ನಾಟಕ ಅರಣ್ಯ ಕಾಯ್ದೆ ಪ್ರಕಾರ ಸೆಕ್ಷನ್ 4ರ ನಂತರ ಎಲ್ಲಾ ಪ್ರಕ್ರಿಯೆಗಳನ್ನು ಪೂರ್ಣಗೊಳಿಸಿ ಸೆಕ್ಷನ್ 17 ಅಡಿಯಲ್ಲಿ ರಕ್ಷಿತ ಅರಣ್ಯ ಎಂದು ಗೆಜೆಟ್ ನೋಟಿಫಿಕೇಶನ್ ಹೊರಡಿಸಿದ ನಂತರವಷ್ಟೇ ಆ ಜಾಗವು ಅರಣ್ಯ ಇಲಾಖೆಯ ವ್ಯಾಪ್ತಿಗೆ ಒಳಪಡುತ್ತದೆ ಮತ್ತು ಯಾರಾದರೂ ಒತ್ತುವರಿ ಮಾಡಿದರೆ ಕಾಯ್ದೆ 64A ಅಡಿಯಲ್ಲಿ ಕ್ರಮ ಜರುಗಿಸಿ ತೆರವುಗೊಳಿಸಬಹುದು. ಸೆಕ್ಷನ್ 17 ಉದ್ಯೋಘೋಷಣೆ ಹೊರಡಿಸಿದ ನಂತರ ಆ ಜಾಗದ ಒಳಗೆ ಇರುವ ಪ್ರದೇಶ, ವಿಸ್ತೀರ್ಣ ಹಾಗೂ ಗೆಜೆಟ್ ನೋಟಿಫಿಕೇಶನ್ ನಂಬರ್ ನಮೂದಿಸಿ ಈ ಗಡಿಯ ಸುತ್ತಮುತ್ತ ಅರಣ್ಯ ಇಲಾಖೆಯ ಬೋರ್ಡ್ಗಳನ್ನು ಅಳವಡಿಸಬಹುದು. ಆದರೆ ಮೂರ್ಕಣ್ಣು ಗುಡ್ಡ ಪ್ರಕರಣದಲ್ಲಿ 1924ರಲ್ಲಿ ವಜಾಗೊಂಡಿರುವ ನೋಟಿಫಿಕೇಶನ್ ನಂಬರ್ ಹಾಗೂ ಸೆಕ್ಷನ್ 4ರಲ್ಲಿ ತಿಳಿಸಿದ ವಿಸ್ತೀರ್ಣವನ್ನು ಬೋರ್ಡ್ಗಳಲ್ಲಿ ಹಾಕಿರುತ್ತಾರೆ ಎಂದು ಆಗ್ರಹಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ದೇವಲದ ಕೆರೆ ಮಾಜಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ಪೂರ್ಣೇಶ್ ಮಾತನಾಡಿ, ರಸ್ತೆ ನಿರ್ಮಾಣ, ಕೆಇಬಿ ಸಂಪರ್ಕ ಸೇರಿದಂತೆ ಅಂಗನವಾಡಿ ಶಾಲೆ ನಿರ್ಮಿಸಲು ಅರಣ್ಯ ಇಲಾಖೆಯವರು ಬಿಡುತ್ತಿಲ್ಲ. ಇದರಿಂದ ಇಲ್ಲಿಯ ಮೂಲ ನಿವಾಸಿಗಳಿಗೆ ಬದುಕಿನ ಬಗ್ಗೆ ಆತಂಕ ಎದುರಾಗಿದೆ. ಇದರ ಬಗ್ಗೆ ನಾವು ಕಾನೂನು ಹೋರಾಟ ನಡೆಸಲಾಗುವುದು. ಸುಮಾರು 100 ವರ್ಷಗಳಿಗೂ ಹಳೆಯದಾದ 1920ರ ವಜಾಗೊಂಡಿರುವ ಗೆಜೆಟ್ ನೋಟಿಫಿಕೇಶನ್ ಆಧಾರದ ಮೇಲೆ ರಕ್ಷಿತ ಅರಣ್ಯ ಮಾಡುವುದು ಸರಿಯಾದ ಕ್ರಮವಾಗಿರುವುದಿಲ್ಲ ಎಂದು ಆಗ್ರಹಿಸಿದ್ದಾರೆ. ಆದ್ದರಿಂದ ಸರ್ಕಾರವು 1963ರ ಕರ್ನಾಟಕ ಅರಣ್ಯ ಕಾಯ್ದೆಯ ಅಡಿಯಲ್ಲಿ ಕಾನೂನು ರೀತಿಯಾಗಿ ಜನವಸತಿ ಪ್ರದೇಶ ಹಾಗೂ ಹಿಡುವಳಿ ದಾಖಲಾತಿಗಳನ್ನು ಪರಿಶೀಲಿಸಿ ಹೊಸ ಸೆಕ್ಷನ್ 4 ನೋಟಿಫಿಕೇಶನ್ ಹೊರಡಿಸಿ ಅರಣ್ಯವನ್ನು ಹಾಗೂ ಅಲ್ಲಿ ವಾಸಿಸುತ್ತಿರುವ ಜನಜೀವನವನ್ನು ಅನುವು ಮಾಡಿಕೊಡಬೇಕೆಂದು ಕಂದಾಯ ಇಲಾಖೆಯ ಅಧಿಕಾರಿಗಳು ಅರಣ್ಯ ಇಲಾಖೆಯ ಅಧಿಕಾರಿಗಳನ್ನು ಒತ್ತಾಯಿಸಿದರು.
ಬೇರೆ ಜಾಗನ ವ್ಯವಸ್ಥೆ ಮಾಡಿ, ಅದು ನಿಮ್ಮ ಕೈಲಿ ಸಾಧ್ಯ ಇಲ್ಲ, ನಮ್ಗೆ ಗೊತ್ತಿದೆ. ಯಾಕೆಂದ್ರೆ ಬೇರೆ ಇದೇ ತಾಲೂಕಿನ ಆನೆ ಕಾರಿಡಾರ್ ನೀವು ವ್ಯವಸ್ಥೆ ಮಾಡಿಲ್ಲ. ಕಾರಣಕ್ಕೆ ನಮ್ಮ ಒತ್ತಾಯ ಇರೋದು, ಈ ನಿಮ್ಮ ಕಾನೂನನ್ನ ವಾಪಸ್ ತಗೊಳ್ರಿ.
7 ಕಾನೂನು ಬಾಹಿರ ವಾಪಸ್ ತಗೊಳ್ಳಿ. ಈ ಜನರ ನೆಮ್ಮದಿಗೆ ಭಂಗ ಬರಬೇಡಿ. ರಸ್ತೆಗಳು ಮತ್ತು ಇಲ್ಲಿ ಅಭಿವೃದ್ಧಿ ಕೆಲಸಕ್ಕೆ ಅಡ್ಡ ಬರಬೇಡಿ. ವಿದ್ಯುತ್ ಶಕ್ತಿ ನಡೆಸೋದಕ್ಕೆ ಅಡ್ಡ ಬರಬೇಡಿ. ಈ ಜನರನ್ನ ಬದುಕೋದಕ್ಕೆ ಬಿಡಿ ಅಂತ ಹೇಳಿ ನಾವು 8 ವಿಲೇಜಿನ ಜನರ ಪರವಾಗಿ ನಾವು ಇವತ್ತು ಕೇಳಿದ್ವಿ. ಒಂದು ವೇಳೆ ನೀವು ಕೈ ಬಿಡದಲ್ಲೇ ಹೋರಾಟ ನಡೆಸಿದ್ರೆ ನಾವು ವಿಧಾನಸೌಧ ಹತ್ತೀವಿ, ಕೋರ್ಟ್ ಮೆಟ್ಲು ಹತ್ತೀವಿ, ಅದು ಸುಪ್ರೀಂ ಕೋರ್ಟ್ ಆದ್ರೂ ಹೋಗ್ತೀವಿ. ನಮ್ಮ ಜೀವನ ಆದ್ರೂ ಒತ್ತೆ ಇಟ್ಟು ಈ ಭಾಗದಿಂದ ನಾವು ಅದು ಕದಲೋದಿಲ್ಲ, ನಾವು ಹೋರಾಟ.
ಈ ಸಂದರ್ಭದಲ್ಲಿ 8 ಗ್ರಾಮದ ಗ್ರಾಮಸ್ಥರುಗಳು ಹಾಜರಾಗಿದ್ದು, ಕಂದಾಯ ಇಲಾಖೆ ಹಾಗೂ ಉಪವಿಭಾಗಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. Ramesh, TV 46 news Kannada, Sakleshpur.
You are watching TV 46 News Kannada.